ಚೆಸ್ಕಾಂ ನಿರ್ಲಕ್ಷ್ಯ, ರೈತರ ಬಾಳು, ಅಧಿಕಾರಿಗಳಿಂದ ಗೋಳು. ನೀರಿಲ್ಲದೆ ಬರಡಾಗಿದೆ ಭೂಮಿ, ಬಳ್ಳೂರಿನ ರೈತರಿಂದ ಪ್ರತಿಭಟನೆ ಎಚ್ಚರಿಕೆ. ಹೌದು, ಸಾಲಿಗ್ರಾಮ ತಾಲೂಕಿನ ಬಳ್ಳೂರು ಗ್ರಾಮದಲ್ಲಿ ಕಳೆದ ಎರಡು ಮೂರು ತಿಂಗಳಿನಿಂದ ಟಿಸಿ ಕೆಟ್ಟು ಹೋಗಿದ್ದು, ಈ ಭಾಗದ ರೈತರಿಗೆ ಭತ್ತಕ್ಕೆ ಸರಿಯಾದ ಸಮಯಕ್ಕೆ ನೀರಿಲ್ಲದೆ ರೈತರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇತ್ತ ಅಧಿಕಾರಿಗಳ ಭೇಟಿ ಮಾಡಿ ಕೆಲಸವಾಗದೆ ಬೇಸತ್ತು ಹೋಗಿದ್ದಾರೆ. ಶಾಸಕರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ಟಿಸಿ ಹಾಗೂ ಕಂಬ ಬೀಳುವ ಸ್ಥಿತಿಯಲ್ಲಿದ್ದರೂ ಅಧಿಕಾರಿಗಳು ತಲೆ ಹಾಕಿಲ್ಲ. ದಿನನಿತ್ಯ ದನಕರುಗಳು ತಿರುಗಾಡುವ ರಸ್ತೆಯಲ್ಲೇ ಈ ಪರಿಸ್ಥಿತಿಯಾಗಿದೆ. ಕೂಡಲೇ ಇದನ್ನು ಸರಿಪಡಿಸಿ ಲೋಡಿಂಗ್ ಟಿಸಿ ಹಾಕದೇ ಹೋದರೆ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದರು. ಗ್ರಾಮಸ್ಥರಾದ ಸುರೇಶ್, ಸುದೀಪ್, ಮೋಹನ್, ರುದ್ರೇಶ್, ಪ್ರಕಾಶ್, ರಮೇಶ್, ಲೋಕೇಶ್, ಜಯರಾಮ್, ಗಂಗಾಧರ್, ರಾಘು, ಹರೀಶ್ ಹಾಜರಿದ್ದರು.
ಹಲವಾರು ಬಾರಿ ಹೋಗಿ ಟಿ ಸಿ ಹಾಕೊಡಿ ಅಂತ ಕೇಳ್ದೋ. ಆಗಲೇ ಲೋಡ್ ಜಾಸ್ತಿ ಇತ್ತು. ಆದರೂ ಲೋಡ್ ಜಾಸ್ತಿ ಇದ್ದರೂ ಮೂರು ನಾಲ್ಕು ಸರ್ವೀಸ ಎಕ್ಸ್ಟ್ರಾ ಕೊಟ್ಟವ್ರೆ. ಈ ಫೆಬ್ರವರಿಲೂ ಒಂದು ಕೊಟ್ಟವ್ರೆ ಸರ್ವೀಸ, ಎಕ್ಸ್ಟ್ರಾ ಸರ್ವೀಸ. ಈ ಥರ ಲೋಡ್ ಹೆಚ್ಚಾಗಿ ನಮಗೆ ತೊಂದರೆ ಕೊಡ್ತಾ ಇದ್ದೀರಲ್ಲ ಅಂತ ಹೇಳಿ ಕೇಳ್ದೋ. ಸುಟ್ಟೋದಾಗ ಪುನಃ ಇನ್ನೊಂದು ಅರವತ್ತ್ಮೂರು ಕೆ ಬಿ ತಂದು ಕೂರಿಸಿದ್ರು, ಅದು ಹೋಯಿತು. ನಮ್ಗೆ ಹೆಚ್ಚುವರಿ ಬೇಕು ಅಂತ ಹೇಳಿ ದೊಡ್ಡಸಮ್ಗೌಡ್ರು ಇರ್ಬೋದು, ಮತ್ತು ರವಿಶಂಕರು ತಾಲೂಕು ಮಟ್ಟಕ್ಕೆಲ್ಲ ತಲುಪ್ತೋ, ಅಲ್ಲೆಲ್ಲೂ ಕೆಲಸ ಆಗಲಿಲ್ಲ ನಮಗೆ. ಮತ್ತು ಪ್ರದೀಪ್ ಸರ್ ಹತ್ರಕ್ಕೆ ಹೋದೋ, ಒಂದು ಹದಿನೈದು ಸಾವಿರ ಕಟ್ಸಿ ಬೇರೆಯವ್ರ ಹತ್ರ. ಹದಿನೈದು ಸಾವಿರ ಸರ್ವಿಸ್ ಆಗಿರೋನೇ ಏನಕ್ಕೆ ಕಟ್ತಾನೆ? ಅದು ಲಂಚ ಅನ್ಕೋಬೇಕು ನಾವೀಗ.
ಹಾಂ, ಇನ್ನೇನು.
ಈಗ ಸರ್ವಿಸ್ಗೆ ದುಡ್ಡು ಕಟ್ಬಿಟ್ಟವನ ಅವನು, ಪುನಃ ಹದಿನೈದು ಸಾವಿರ ಕಟ್ಸಿ ಅವ್ನ ಕೈಲಿ ಅಂದರೆ ಅದಕ್ಕೇನು ಕೊಡ್ತಾರೆ ಇವ್ರು? ರೆಸಿಪ್ಟ್ ಕೊಡ್ತಾರಾ? ಏನಿಲ್ಲ, ಲಂಚ ಅಂತ ತಿಳ್ಕೊಬೇಕು. ಆ ಥರ ಹೇಳ್ಕೊಂಡು ನಮ್ಮ ಬೆಳೆ ಎಲ್ಲನೂ ಹಾಳು ಮಾಡ್ತಾವ್ರೆ. ಕಡಿಮೆ ಅಂತ ಅಂದರೂ ಮೂರು ತಿಂಗಳಾಯ್ತು, ಮೂರು ತಿಂಗಳಾಯಿತು.
ಬೆಳೆ ಹಾಳಾಗೋದ್ರೆ ಹಾಳಾಗೋದು ಅದೇ.
ಮೂರು ತಿಂಗಳಿಂದ ಯಾವ ಅನುಕೂಲನೂ ಆಗಿಲ್ಲ. ಅದರಿಂದವ ನಮಗೆ ಇಲ್ಲಿ ರೈತರಿಗೆ ಹೊಣೆಗಾರಿಕೆ ಯಾರೂ ಇಲ್ಲ, ಯಾವ ರಾಜಕೀಯನೂ ಇಲ್ಲ, ಮತ್ತು ಯಾವ ಕೆ ಬಿಗೆ ಹೋಗಿ ಕೇಳಿದ್ರು ಯಾವ ಅನುಕೂಲನೂ ಆಯ್ತಾ ಇಲ್ಲ. ರೈತರ ಗೋಳ್ಗೆ ಕೇಳೋರೇ ಇಲ್ದಂಗೆ ಆಗವ್ರೆ. ಅದಕ್ಕೆ ಸಹಕರಿಸ್ಬೇಕು ಅಂತ ನಾವು ಎ ಡಬ್ಲ್ಯೂ ಮಧುಸೂದನ್ನು ಮತ್ತು ಅವ್ರ ತಾಲೂಕು ಮಟ್ಟದವರು ಪ್ರದೀಪ್ ಸರು ಮತ್ತು ಮನೋಜ್ ಅಂತ ಅಂದ್ಬಿಟ್ಟು ಜೈ ಇವ್ರ ಹತ್ರ ಎಲ್ಲ ಹೋಗಿ ಸಹಕರಿಸಿದ್ದೀವಿ. ಅವ್ರು ಅದಕ್ಕೆ ಯಾವ ಉತ್ತರನೂ ಕೊಟ್ಟಿಲ್ಲ. ರೈತರು ಕಡಿಮೆ ಅಂತ ಅಂದ್ರೂ ಮೂರು ತಿಂಗಳಿಂದ ಒಂದು ಇಪ್ಪತ್ತೈದು ದಿವಸ ಹೋಗಿದ್ವಿ ಕೆ ಬಿಗೆ. ಇಪ್ಪತ್ತೈದು ದಿವಸದಲ್ಲಿ ಯಾವುದೇ ಒಂದು ಸಹಕಾರನೂ ನಮ್ಗೆ ಆಗಿಲ್ಲ.
ಕುಡಿಯೋಕ್ಕೂ ನೀರಿಲ್ಲ.
ಇಲ್ಲಿ ದನ ಕರುಗೆಲ್ಲ ನಾವು ಮಾಮೂಲಿ ಪಂಪ್ ಸೆಟ್ ಐತಲ್ಲ ಅಂತವ ತೊಟ್ಟಿ ಗಿಟ್ಟಿ ಕಟ್ಸ್ಕೊಂಡು ಅಲ್ಲಿ ಕೈ ಹಿಡ್ದು ಕಾಲು ಹಿಡ್ದೆಲ್ಲ ಕೇಳ್ಕೊಂಡಿದೀವಿ ಸರ್, ನಿಮ್ಮಿಂದ ನೀವಿದ್ದಾಗ ಒಂದು ಅನುಕೂಲ ಅಲ್ಲಿ ನಿಮ್ಮ ಹೆಸ್ರು ಹೇಳ್ತೀವಿ ಅಂತ ಅಂದ್ಬಿಟ್ಟೆಲ್ಲ ಕೇಳ್ದೋ.
ವಾಸದ ಮನೆ.
ನನ್ನ ಮನೆಯಿಂದ ತಂದು ಹಾಕ್ಲಿ, ಅವ್ರ ಮನೆಯಿಂದ ಯಾಕೆ ಹಾಕ್ತಾರೆ? ಸರ್ಕಾರ ತಾನೇ ಹಾಕೋದು. ಲೋಡ್ ಹೆಚ್ಚು ಮಾಡ್ಬಿಟ್ಟು ಸರ್ವಿಸ್ ಕೊಟ್ಬಿಟ್ಟು ಮನೆಯಿಂದ ಹಾಕೋಣ ಅಂದ್ರೆ ಅರ್ಥವೇನು ಅದಕ್ಕೆ? ಅದನ್ನು ಸ್ವಲ್ಪ ಸಹಕರಿಸಿ ಅಂದ್ಬಿಟ್ಟು.
ನಾವು ರವಿಶಂಕರ್ ಹತ್ರನೂ ಹೋಗಿದ್ದೋ, ಎಮ್ ಎಲ್ ಎ ಹತ್ರನೂ. ಅವರು ಖುದ್ದಾಗಿ ಅವರೇ ನಮ್ಮೆದುರಿಗೆ ಫೋನ್ ಮಾಡಿದ್ರು ಎ ಡಬ್ಲ್ಯೂ ಅವ್ರಿಗೆ. ಆದರೂ ಕೂಡ ಅವರು ಮನಸ್ಸಿಗೆ ತಗೊಳ್ದೆ ಯಾವುದೇ ಕೆಲಸ ಯಾವುದೇ ಬಂದರೂ ಮಾಡ್ತೀವಿ ಮಾಡ್ತೀವಿ ಅಂತ ಬರ್ತಾವ್ರೆ ಹೊರತು ಯಾವುದೇ ಕಾರಣಕ್ಕೂ ಮಾಡಿಕೊಡ್ತಾ ಇಲ್ಲ.
ಬರೀ ಸಹ ಎಮ್ ಎಲ್ ಎರ್ ಹತ್ರ ಹೋದೋ, ರವಿಶಂಕರ್ ಹತ್ರನೂ ಹೋದೋ, ಅವ್ರ ತಂದೆ ಹತ್ರನೂ ಹೋಗಿ ಬೆಳಗ್ಗೆ ಕಾದು ಎಂಟು ಗಂಟೆ ಗಂಟೆ ಅಂತ ಕಾದೋ, ಬೆಳಗ್ಗೆ ಆರು ಗಂಟೆಗೆ ಹೋಗಿ ಅವ್ರ ಹತ್ರನೂ ಸಹ ಫೋನ್ ಮಾಡ್ಸಿದ್ದೀವಿ. ಎಮ್ ಎಲ್ ಎರ್ ಹತ್ರ ಡೈರೆಕ್ಟಾಗಿ ಫೋನ್ ಮಾಡ್ಸಿದ್ದೀವಿ. ಪ್ರತಿಯೊಂದು ಮಾಡ್ಸಿದ್ವಿ. ಎಲ್ಲಿ ನೋಡಿದ್ರು ಬರೀ ದುಡ್ಡು ದುಡ್ಡು ಅನ್ನೋದನ್ನು ಬಿಟ್ಟರೆ ಸಹ ಯಾವ ಎಮ್ ಎಲ್ ಎ ಅವ್ರಿಗೂ ಬೆಲೆ ಇಲ್ಲ, ಯಾರಿಗೂ ಬೆಲೆ ಇಲ್ದಂಗೆ ಹಾಕ್ಕೊಂತೈತೆ. ಇವ್ರ ಕಡೆಯಿಂದ ರೈತರಿಗೆ ಬದುಕಬೇಕೋ ಬೇಡವೋ ಅನ್ನೋದ ನಿಮ್ಮ ನ್ಯೂಸ್ ಮುಖಾಂತರ ತಿಳಿಸ್ಕೊಡಿ ಸರ್.
ನಾವು ಕೆ ಬಿ ಹತ್ರ ಹೋಗಿ ಪ್ರತಿಭಟನೆ ಮಾಡ್ತೀವಿ.
ಪ್ರತಿಭಟನೆ
ಶಾಮಿಯಾನ ಹಾಕ್ಕೊಂಡು ಹೆಂಗಸ್ರು ಮೊದಲುಕೊಂಡು ಹೋಗಿ ಕೂತ್ಕೋತೀವಿ.
ಇಲ್ಲೆಲ್ಲ ದನ ಈ ಥರ ಒಂದು
ಕರುಗಳೆಲ್ಲ ಬರ್ತವೆ. ಇವೆಲ್ಲ ಟಿ ಸಿ ಅವೆಲ್ಲ ವೈರೆಲ್ಲ ಕಿತ್ತೋಗಿ ಅವ ವಾರಿಯಾಗೈತೆ.
ವಾರಿಯಾಗೈತೆ ವಾರಿಯಾಗೈತೆ.
ಅವೇನೂ ಗಮನನೇ ಹರಿಸಿಲ್ಲ, ಏನಿಲ್ಲ. ದನ ಹೋದ್ರೆ ಇವತ್ತು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ದನ. ಯಾರನ್ನ ಕೇಳೋದು ನಾವು?
ದನ ಕರುಗಳನ್ನ ಕುಡಿಯೋಕೆ ನೀರಿಲ್ಲ.
ಹಾಂ, ದನ ಕರ ನೀರಿಲ್ಲ ಕುಡಿಯೋಕ್ಕೆ.